ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಭಕ್ತ ಕನಕದಾಸರ ಜಯಂತಿಯನ್ನ ಸರಳವಾಗಿ ಶ್ರದ್ಧಾಭಕ್ತಿಗಳಿಂದ ಆಚರಣೆ ಮಾಡಲಾಯಿತು. ನವೆಂಬರ್ 8ರ ಬೆಳಗ್ಗೆ 10 ಗಂಟೆ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತ ಸೌಧದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಭಕ್ತ ಕನಕದಾಸರ ಜಯಂತಿ ಜರುಗಿತು. ಕಾರ್ಯಕ್ರಮದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ, ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಕುರುಬ ಸಮಾಜದ ತಾಲೂಕಾಧ್ಯಕ್ಷ ಮಲ್ಲು ಮಳ್ಳಿ, ನಗರಸಭೆ ಅಧ್ಯಕ್ಷ ಈಶ್ವರ್ ವಾಳೆನ್ನವರ್, ಶ್ರೀಶೈಲ್ ದಳವಾಯಿ, ಅರ್ಜುನ್ ದಳವಾಯಿ, ನಾಗಪ್ಪ ಸಣದಿ, ಶಾಮರಾವ್ ಘಾಟ್ಗೆ, ಮುತ್ತಣ್ಣ ಮೇತ್ರಿ, ರಫೀಕ್ ಬಾರಿಗಡ್ಡಿ, ತಹಶೀಲ್ದಾರ್ ಅನಿಲ್ ಬಡ್ಗೇರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ವಿವಿಧ ಸಮಾಜದ ಪ್ರಮುಖರು ಸೇರಿ ಶ್ರೀ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಗೌರವ ಸಮರ್ಪಿಸಿದರು. ನಂತರ ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಮಲ್ಲು ಮಳ್ಳಿ, ಶಾಸಕ ಜಗದೀಶ್ ಗುಡಗುಂಟಿ ಅವರು ಮಾತನಾಡಿದರು. ಕನಕದಾಸರ ಕೀರ್ತನೆಗಳು ಮತ್ತು ಅವರ ಕಾವ್ಯ ಸೇರಿದಂತೆ ಅನೇಕ ವಿಚಾರಗಳ ಬಗ್ಗೆ ವಿವಿಧ ವಿಚಾರಗಳನ್ನು ಹಂಚಿಕೊಂಡರು. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರ ಹರ ಮಹಾದೇವಗೆ. ಘೋರ ದುರಿತವ ದೂರ ಮಾಡುವ, ಘೋರ ದುರಿತವ ದೂರ.
ಜಯಂತಿಯ ಕನಕದಾಸರು ಅಂತಂದ್ರೆ ಬಹುಶಃ ಕೇವಲ ಕರ್ನಾಟಕ ಅಲ್ಲ, ದಕ್ಷಿಣ ಭಾರತ ಮಾತ್ರ, ಇಡೀ ದೇಶ ತುಂಬ ಕನಕದಾಸರ ಬಗ್ಗೆ ಅವರು ಸೃಷ್ಟಿಸಿದಂಥ ವಚನಗಳು, ಅವರು ಹತ್ತಿದಂಥ ಮಾರ್ಗ, ಅವರು ನಡೆದುಕೊಂಡಂಥ ರೀತಿ, ಅವರ ಜೀವನವೇ ನಮಗೆಲ್ಲ ಆದರ್ಶ. ಅತ್ಯಂತ ಸರಳ ರೀತಿಯಿಂದ ಜೀವನ ನಡೆಸಿ ಮನುಷ್ಯನಿಗೆ ಬರುವಂಥ ಕಷ್ಟ, ದುಃಖ ಇವುಗಳನ್ನು ಹೆಂಗೆ ನಿಭಾಯಿಸ್ಕೊಂಡು ನಾವು ಜೀವನ ಮಾಡಬೇಕು, ಮಾನವ ಜನ್ಮ ಅಂದ್ರೆ ಎಷ್ಟು ಮಹತ್ವದ್ದು ಅಂತೇಳಿ ತಮ್ಮ ಜೀವನವನ್ನೇ ಒಂದು ಆದರ್ಶ ಇಟ್ಟುಕೊಂಡು ದೇಶದ ತುಂಬ ಪ್ರವಾಸ ಮಾಡಿ ಕೈಯಲ್ಲಿ ಒಂದು ತಂಬೂರಿ ಮೀಟ್ತಾ ವಚನಗಳನ್ನು ಸೃಷ್ಟಿ ಮಾಡಿ ಅನೇಕ ಬದುಕುವ ದಾರಿಯನ್ನು ತೋರಿಸಿದಂಥ ಸಂತ ಶ್ರೇಷ್ಠ ಯಾರಾದರೂ ಇದ್ದರೆ ಅವರು ಕನಕದಾಸರು ಅಂತ ಇವತ್ತು ನಾವು ಹೆಮ್ಮೆ ಪಡ್ತೀವಿ.
538ನೆಯ ಭಕ್ತ ಕನಕದಾಸರ ಒಂದು ಜಯಂತಿಯ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ದಾಸ ಪರಂಪರೆಯೊಳಗ ಅತ್ಯಂತ ಶ್ರೇಷ್ಠ ದಾಸರು ಯಾರಾಗಿದ್ರಪ್ಪ ಅಂತಂದ್ರೆ ನಮ್ಮ ಭಕ್ತ ಕನಕದಾಸರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. 16ನೇ ಶತಮಾನದಲ್ಲಿ ಕೀರ್ತನೆಗಳ ಮುಖಾಂತರ, ಕವಿತೆಗಳ ಮುಖಾಂತರ ಸಾಕಷ್ಟು ಈ ಸಮಾಜದಲ್ಲಿ ಒಂದು ಸಮಾನತೆ ಮತ್ತು ಮಾನವೀಯ ಮೌಲ್ಯಗಳನ್ನ ಕೊಡುವಂತ ಒಂದು ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಸಂತ ಯಾರಾದ್ರೂ ಆಗಿದ್ರ ಅದು ಭಕ್ತ ಕನಕದಾಸರು ಅಂತ ನನ್ನ ಸಂದರ್ಭ.
ಕನಕದಾಸರು ಹೆಂಗಂದ್ರೆ ಅವರು ನಾಯಕರಾಗಿ, ಅಂದ್ರೆ ರಾಜರಾಗಿ ಮೆರಿಬೇಕಾಗಿತ್ತು. ಆದರೂ ಕೂಡ ಏನೋ ಒಂದು ವೈರಾಗ್ಯ ಹುಟ್ಟಿ ಜನರ ಉದ್ಧಾರಕ್ಕಾಗಿ ಆಧ್ಯಾತ್ಮದ ಕಡೆ ಒಲವು ತೋರಿಸಿ, ಅವತ್ತಿನ ದಿನಮಾನದಲ್ಲಿ ಜಾತೀಯತೆ ಭಾಳ ಇತ್ತು. ಕುಲ ಕುಲ ಎಂದು ಹೊಡೆದಾಡಿದರೆ ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಅಂತ ಹೇಳಿ ಇವತ್ತಿನವರೆಗೂ ಜೀವಂತ ಇರುವಂತ ವಿಷಯವನ್ನ 16ನೇ ಶತಮಾನದಲ್ಲಿ ಅವರು ಆ ಕೀರ್ತನೆ ಮುಖಾಂತರ ಜನರಿಗೆ ತಿಳುವಳಿಕೆಯನ್ನು ಮೂಡಿಸಿದರು.
16ನೇ ಶತಮಾನದಲ್ಲಿ ಆವಾಗ ಅವರು ಬಚ್ಚಮ್ಮ ಮತ್ತು ನಮ್ಮ ವೀರಪ್ಪರವರ ಉದರದಲ್ಲಿ ತಿಮ್ಮಪ್ಪ ನಾಯಕ ಅಂತ ಹುಟ್ಟಿ ಬಂದವರು. ಶಾರೀರಿಕ ಸದೃಢತೆ ಉಳ್ಳವರು, ಮಾನಸಿಕ ಸದೃಢತೆ ಕೂಡ ಉಳ್ಳವರು. ಅವರು ವಿಜಯ ಸಾಮ್ರಾಜ್ಯದಲ್ಲಿ ದಂಡ ನಾಯಕನಾಗಿ ಕೂಡ ಕೆಲಸ ಮಾಡಿದ್ದು ಉಂಟು. ಬಹಳ ಶಕ್ತಿಶಾಲಿಯಾಗಿದ್ದರು. ಕತ್ತಿ ತರುವುದರಲ್ಲಿ, ಯುದ್ಧ ಮಾಡುವುದರಲ್ಲಾಗಲಿ ಎಲ್ಲದರಲ್ಲಿ ಪರಿಣಿತರಾಗಿದ್ದರು. ಹೀಗೆ ಒಂದು ಅವರು ತಮ್ಮ ಕಾಲದಲ್ಲಿ ಒಂದು ಕೆಲವೊಂದು ಅಭಿವೃದ್ಧಿಗೋಸ್ಕರ ನೆಲವನ್ನು ಅಗೆದಾಗ ಅಲ್ಲಿ ಬಹಳ ದ್ರವ್ಯ ಧಾನ್ಯಗಳು, ಧನ ಕನಕಗಳು ಸಿಕ್ಕು. ಆ ಧನಕಗಳ ಅದನ್ನು ಆದಿಕೇಶವ ದೇವಾಲಯ ಕಟ್ಟಲಿಕ್ಕೆ ಮತ್ತು ಜನರೆಲ್ಲರಿಗೂ ಪ್ರಸಾದ ಮತ್ತು ಇನ್ನಿತರ ಬೆಳವಣಿಗೆಗಾಗಿ ಸಮಾಜಕ್ಕಾಗಿ ಅದನ್ನು ಕೊಟ್ಟಿದ್ದಕ್ಕಾಗಿ ಅವರಿಗೆ ಕನಕ ನಾಯಕ ಅಂತ ಬಿರುದು ಬಂದಿತ್ತು.